ಮೊದಲಿಗೆ ಈ ದಿನವನ್ನ ಒಂದು ಸುಭಾಷಿತದೊಂದಿಗೆ ಪ್ರಾರಂಭಿಸೋಣ. ಗುರೂಜಿ ತಿಳಿಸಿ.
ಖಂಡಿತಮ್ಮ. ಇವತ್ತಿನ ಸುಭಾಷಿತ ಮನುಷ್ಯನಿಗೆ ಮುಂದಾಲೋಚನೆ ಅನ್ನೋದು ಎಷ್ಟು ಮುಖ್ಯ ಅಂತ ತಿಳಿಸ್ತಕ್ಕಂಥ ಒಂದು ವಿಶೇಷವಾದ ಸುಭಾಷಿತ ಆಗಿರುತ್ತೆ. ಇದರ ಸ್ವರೂಪ ಈ ಪ್ರಕಾರ ಇದೆ. ಚಿಂತನೀಯ ಹಿ ವಿಪದಾಂ ಆದಾದೇವ ಪ್ರತಿಕ್ರಿಯಾ ನಕೂಪಖನನಂ ಯುಕ್ತಂ ಪ್ರದೀಪ್ತವನ್ಹಿನಾ ಗೃಹೇ. ಈ ಸುಭಾಷಿತ ಏನು ತಿಳಿಸ್ಕೊಡ್ತಾ ಇದೆ ಅಂತಂದರೆ, ಏನಾದರೂ ಸಮಸ್ಯೆಗಳು ಬರುತ್ತೆ ಅನ್ನೋದನ್ನು ನಾವು ಒಂದು ಮುನ್ಸೂಚನೆಯಾಗಿ ತೆಗೆದುಕೊಳ್ಬೇಕಾಗತ್ತೆ. ಅದರ ಬಗ್ಗೆ ಒಂದು ಮುಂದಾಲೋಚನೆ ಇರಬೇಕು ಅನ್ನತಕ್ಕಂಥದ್ದು. ಒಂದು ಕೆಲಸಕ್ಕೆ ನಾವು ಕೈ ಹಾಕಿದ್ದೀವಿ ಅಂತಂದರೆ ಇದರಿಂದ ಆಚೆಗೆ 3 ತಿಂಗಳ ನಂತರ ಏನಾಗಬಹುದು, 6 ತಿಂಗಳ ನಂತರ ಏನಾಗಬಹುದು, ಒಂದು ವರ್ಷದ ನಂತರ ಯಾವ ರೀತಿ ಸಮಸ್ಯೆಗಳು ನಾವು ಎದುರಿಸಬೇಕಾದಂಥ ಸಂದರ್ಭ ಬರಬಹುದು, ಇದರ ಬಗ್ಗೆ ಒಂದು ಬ್ರಾಡ್ ಒಂದು ಲೆಕ್ಕಾಚಾರ ಇರಬೇಕಾಗತ್ತೆ. ನಮಗೆ ಒಂದು ಸ್ಥೂಲವಾದಂಥ ಒಂದು ಲೆಕ್ಕಾಚಾರ ಇರಬೇಕಾಗತ್ತೆ. ಇಲ್ಲದೆ ಹೋದ ಪಕ್ಷದಲ್ಲಿ ಮನುಷ್ಯ ಹೇಗಾಗ್ತಾನೆ ಅಂತಂದರೆ, ನಕೂಪಖನನಂ ಯುಕ್ತಂ ಪ್ರದೀಪ್ತ ವನ್ಹಿನಾ ಗೃಹೇ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಮನೆಗೆ ಬೆಂಕಿ ಬಿದ್ದಾಗ ಬಾವಿ ತೋಡೋದು ಅಂತ ಕನ್ನಡದಲ್ಲಿ ಒಂದು ಮಾತನ್ನು ಹೇಳ್ತೀವಿ, ಅದನ್ನೇ ಸಂಸ್ಕೃತದಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ. ಕೂಪಖನನಂ ಅಂದರೆ ಬಾವಿ ತೋಡೋದು, ಪ್ರದೀಪ್ತ ವನ್ಹಿನಾ ಗೃಹೇ ಮನೆಗೆ ಬೆಂಕಿ ಬಿದ್ದಾಗ ಅದು ಹತ್ಕೊಂಡು ಹೋಗ್ತಾ ಇದೆ ಅಂದರೆ ಆ ಕ್ಷಣಕ್ಕೆ ಹೋಗ್ಬಿಟ್ಟು ನಾನು ಏನೋ ಒಂದು ವ್ಯವಸ್ಥೆ ಮಾಡ್ತೀನಿ ಅನ್ನತಕ್ಕಂಥದ್ದು ತುಂಬ ಶತಮೂರ್ಖತನ ಆಗೋಗುತ್ತೆ. ಅದಕ್ಕೆ ತಯಾರಿ ಒಂದು ವೇಳೆ ಆದರೆ ಅದಕ್ಕೆ ಏನನ್ನ ತಯಾರಿ ಮಾಡ್ಕೋಬೇಕು ಅನ್ನೋ ಒಂದು ಆಲೋಚನೆ ಸಹ ಇರಬೇಕು ಅನ್ನೋದು ಈ ಸುಭಾಷಿತದ ಒಂದು ಸಾರಾಂಶ ಆಗಿರುತ್ತೆ.
ಸರಿ ಗುರು.